ಏ ಬಾರ ಪ್ರೇಮ, ಸ್ವಲ್ಪ ಹೆಲ್ಪ್ ಮಾಡುವ ಮನೆ ಕೆಲಸ ಮಾಡಕ.
ಈಗ ಹೊಟ್ಟೆ ಬ್ಯಾನ್ ಆಗತ್ತೆ ದೀಪ, ನನಗೆ ಆಗಲ್ಲ.
ಏ, ನಮ್ಮ ಫ್ರೆಂಡ್ ವಿಡಿಯೋ ಕಾಲ್ ಮಾಡಿದ್ಲು.
ಹೌದಾ?
ಹೋಗಲ್ ಬಣ್ಣ ಹೋಗ್ ಬನ್ನ ಬಾಯ್ ತರ್ಕೊ. ಹಬ್ಬದ ಟೈಮ್ನಾಗ ಕೆಲಸನೇ ಜಾಸ್ತಿ ಆಗ್ತಾವ. ಈ ಟೈಮ್ನಾಗು ಇವ್ರು ಹಿಂಗೆ ಮಾಡಿದ್ರೆ ಭಾಳ ಸಿಟ್ಟು ಬರುತ್ತೆ. ಬೆಳಗ್ಗೆ ಎದ್ದು ಪಾಪಗೆ ಮನಸ್ಸಿ ಕೆಲಸ ಮುಗಿಸ್ಕೋಬೇಕಂದ್ರೆ ಲೇಟ್ ಆಗೇ ಬಿಡುತ್ತೆ. ಫೆಸ್ಟಿವಲ್ ಐತಂತ ಇವತ್ತು ನಾನು ಶಾಪಿಂಗ್ ಹೊಂಟೀನಿ. ಈ ಟೈಮ್ನಾಗ ನಮಗೆ ಟೈಮು ಭಾಳ ಇರಂಗಿಲ್ಲ. ಮನೆ ಕೆಲಸ ಎಲ್ಲ ಮುಗಿಸ್ಬೇಕಂದ್ರೆ ಟೈಮ್ 12 ಗಂಟೆ ಆಗೇ ಬಿಡ್ತು. ಕೆಲಸನೂ ಮುಗಿದಿತ್ತು. ಮೇಕಪ್ ಮಾಡ್ಕೊಂಡು ಪದೇ ಪದೇ ಟಚ್ ಅಪ್ ಮಾಡ್ಕೊಂಡು ಕುಂದ್ರಕ್ಕೂ ಟೈಮ್ ಇರುವುದಿಲ್ಲ. ಅದಕ್ಕೆ ನನ್ನ ಕಡೆ ಒಂದು ಸೊಲ್ಯೂಷನ್ ಐತಿ, ಅದೇ ಫೇಸಸ್ ಕೆನಡಾವರ Fix and Finish Kit. ಈ ಡ್ರೆಸ್ ಹಾಕೊಂಡು ನಾನು ಈಗ ರೆಡಿ ಆಗಿನಿ. ಫಸ್ಟ್ ನಾನು ಯೂಸ್ ಮಾಡಕತ್ತೀನಿ ಫೇಸಸ್ ಕೆನಡಾವರ ಮೇಕಪ್ ಫಿಕ್ಸರ್. ಇದು 12 ಅವರ್ಸ್ ಸ್ಟೇ ಇರುತ್ತೆ ಮತ್ತು ಮ್ಯಾಟ್ ಫಿನಿಶ್ ಕೊಡುತ್ತೆ. ಜೊತೆಗೆ infused with tea tree extracts. Next ನಾನು ಇಲ್ಲಿ ಯೂಸ್ ಮಾಡಕತ್ತೀನಿ ಫೇಸಸ್ ಕೆನಡಾವರ ಹೈಡ್ರಾ ಮ್ಯಾಟ್ ಫೌಂಡೇಶನ್. ಇದ್ರೊಳಗೆ ಆಲೋವೆರಾ ಇರುತ್ತೆ, ಮಾಯಶ್ಚರೈಸರ್ ಮತ್ತು ಸನ್ಸ್ಕ್ರೀನ್. ಇದು 10 ಅವರ್ಸ್ ಲಾಂಗ್ ಸ್ಟೇ ಇರುತ್ತೆ ಅಂಡ್ ಇದು 3 in 1 foundation. Next ನಾ ಯೂಸ್ ಮಾಡಕತ್ತೀನಿ ಫೇಸಸ್ ಕೆನಡಾವರ ಕಾಂಫಿ ಮ್ಯಾಟ್ ವಾವ್ ಲಿಪ್ಸ್ಟಿಕ್. ಇದು ಲೈಟ್ ವೇಟ್ ಐತಿ, ಫುಡ್ ಪ್ರೂಫ್ ಐತಿ, ಟ್ರಾನ್ಸ್ಫರ್ ಪ್ರೂಫ್ ಐತಿ. ಇದು ಲಿಪ್ಸ್ ಮೇಲೆ ಕಂಫರ್ಟೇಬಲ್ ಆಗಿರುತ್ತೆ ಅಂಡ್ ಇದು ಜಸ್ಟ್ 299 ಒಳಗೆ ಸಿಗುತ್ತೆ. ನನ್ನ ಲುಕ್ ಕಂಪ್ಲೀಟ್ ಆಗೈತಿ. ನನ್ನ ಮೇಕಪ್ ನ ಫಿಕ್ಸ್ ಮಾಡ್ಕೊಳಕ ಅಗೇನ್ ನಾನು ಈ ಫಿಕ್ಸರ್ ಯೂಸ್ ಮಾಡಕತ್ತೀನಿ. ಮನಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಶಾಪಿಂಗ್ ಹೊಂಟಿವಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸ್ನಾಕ್ಸ್ ತಿಂದು ಹಂಗೆ ಮನಿಗ್ ಬಂದ್ವಿ. ಟೈಮ್ ನೋಡಿದ್ರೆ 7 ಆಗಿತ್ತು. ಈಗ ನೋಡ್ರಿ, ಫೇಸ್ ಮೇಲೆ ನೀರ್ ಹಾಕೊಂಡು ಟಿಶ್ಯೂ ಇಂದ ಒರೆಸ್ಕೊಳಕತ್ತೀನಿ. ಒಂಚೂರು ಟ್ರಾನ್ಸ್ಫರ್ ಆಗಿಲ್ಲ. ಈ ಮೂರು ಪ್ರಾಡಕ್ಟ್ ಇಂದ ನನ್ನ ಮೇಕಪ್ ಹಂಗೆ ಆಯ್ತು, ಒಂಚೂರು ಹಾಳಾಗಿಲ್ಲ. ನಿಮಗೂ ಈ ಪ್ರಾಡಕ್ಟ್ ಬೇಕಂದ್ರೆ ಕೊಟ್ಟಿರೋ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿ ಆರ್ಡರ್ ಮಾಡಬಹುದು. ಅವ್ರ shop from Flipkart, Amazon, Nykaa and Purplle.com.